ನಮಸ್ತೆ. ವಿಷಯ jawahar_navodaya_vidyalaya ಪ್ರವೇಶ ಪರೀಕ್ಷೆ ವಿಭಾಗ2 ಗಣಿತ. 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ 58, 12 × 7 - 4 ÷ 2 8 × 2. 8 ಇಂಟು ಎರಡನೇ 12 × 7 - 4 ಎಷ್ಟು? ಉತ್ತರ ಎ 5, ಉತ್ತರ ಬಿ 18, ಉತ್ತರ ಸಿ 11, ಉತ್ತರ ಡಿ 7. ಸರಿಯಾದ ಉತ್ತರವನ್ನು ಕಂಡುಹಿಡಿಯಬೇಕು. 58ನೇ ಪ್ರಶ್ನೆ, 12 × 7 - 4 ÷ 8 × 2. 12 ಏಳಲಿ 84 ಮೈನಸ್ 4 ಡಿವೈಡೆಡ್ ಬೈ 8 ಎರಡಲಿ 16. 84 ಮೈನಸ್ 4 ಅಂತ ಹೇಳಿದ್ರೆ 80 ಡಿವೈಡೆಡ್ ಬೈ 16. 16 ಒಂದ್ಲಿ 16, 16 ಐದ್ಲಿ 80. ಸರಿಯಾದ ಉತ್ತರ ಎ 5. ನಮಸ್ತೆ, ಧನ್ಯವಾದಗಳು.